ಮಾಗಡಿ ಪಟ್ಟಣದ ಬಿಜೆಪಿ ಕಚೇರಿಯಲ್ಲಿ ಭಾರತೀಯ ಜನತಾ ಪಾರ್ಟಿಯ ಸದಸ್ಯತ್ವ ನೋಂದಣಿ ಆಂದೋಲನ ಕಾರ್ಯಕ್ರಮಕ್ಕೆ ಬಿಬಿಎಂಪಿ ಮಾಜಿ ವಿರೋಧ ಪಕ್ಷ ನಾಯಕ ಎ ಎಚ್ ಬಸವರಾಜ್ ಚಾಲನೆ ನೀಡಿದರು. ಈ ವೇಳೆಯಲ್ಲಿ ತಾಲೂಕು ಅಧ್ಯಕ್ಷ ವೀರಭದ್ರಯ್ಯ, ಜಿಲ್ಲಾ ಯುವ ಮೋರ್ಚಾ ಅಧ್ಯಕ್ಷ ಜಗನ್ನಾಥ್, ಜಿಲ್ಲಾ ಪ್ರಧಾನ ಕಾರ್ಯದರ್ಶಿ ಎಂಆರ್ ರಾಘವೇಂದ್ರ, ಪುರಸಭಾ ಸದಸ್ಯ ಭಾಗ್ಯಮ್ಮ, ನಾಗರಾಜ್ ಭಾಗಿಯಾಗಿದ್ದರು.
ಎಲ್ಲ ಮಾಧ್ಯಮದ ಸ್ನೇಹಿತರೆ, ಇವತ್ತು ಭಾರತೀಯ ಜನತಾ ಪಾರ್ಟಿಯ ಬಿ ಜೆ ಪಿಯ ಸದಸ್ಯತ್ವ ನೋಂದಣಿ ಕಾರ್ಯಕ್ರಮದ ಚಾಲನೆಯನ್ನು ಕೊಡಬೇಕು ಅಂತೇಳಿ, ಗಮನ ಹರಿಸ್ಬೇಕು ಅಂತೇಳಿ, ಪರಿಶೀಲನೆ ಮಾಡಬೇಕು ಅಂತೇಳಿ ಭಾರತೀಯ ಜನತಾ ಪಾರ್ಟಿ ನನ್ನನ್ನು ರಾಮನಗರ ಜಿಲ್ಲೆಯ ಉಸ್ತುವಾರಿಯಾಗಿ ನಿಯೋಜನೆ ಮಾಡಿ ಇವತ್ತು ಕಳಿಸಿದ್ದಾರೆ. ನಿನ್ನೆ ರಾಮನಗರದಲ್ಲಿ ಮಾಡಿದ್ದೀರಿ, ಇವತ್ತು ಇಲ್ಲಿ, ನಾಡ್ದು ಕನಕಪುರ, ಈ ಥರ ಒಂದೊಂದು ತಾಲೂಕು ವೈಸ್ ಹೋಗ್ತಾ ಇದ್ದೀವಿ. ಒಟ್ಟಾರೆ ದೇಶದಲ್ಲಿ ಯಾವುದಾದ್ರೂ ಒಂದು ಪಾರ್ಟಿ ಹನ್ನೊಂದು ಕೋಟಿ ಜನಸಂಖ್ಯೆ, ಹನ್ನೊಂದು ಕೋಟಿ ಸದಸ್ಯತ್ವ ಉಳ್ಳಂಥ ಪಾರ್ಟಿ ಇದೆ ಅಂದರೆ ಭಾರತೀಯ ಜನತಾ ಪಾರ್ಟಿ. ಅಂಥ ಪಾರ್ಟಿಯ ಕಾರ್ಯಕರ್ತರು ನಾವೆಲ್ಲ ಇವತ್ತು ಕೂತು ಮೆಂಬರ್ಶಿಪ್ಪನ್ನು ಯಾವ ರೀತಿ ಮಾಡಬೇಕು ಅನ್ನೋದು ಚರ್ಚೆ ಮಾಡಿ ಅವರಿಗೆ ಸೂಚನೆಯನ್ನು, ಸಲಹೆಯನ್ನು ನಮ್ಮ ತಾಲೂಕು ಅಧ್ಯಕ್ಷರಾದಂಥ ವೀರಭದ್ರಯ್ಯನವರು ಮಾಡಿದ್ದಾರೆ. ನಮ್ಮ ಜಿಲ್ಲಾ ಯುವ ಮೋರ್ಚಾ ಅಧ್ಯಕ್ಷರಾದಂಥ ಜಗನ್ನಾಥ್ ಅವರು ಮಾತಾಡಿದ್ದಾರೆ. ನಮ್ಮ ಜಿಲ್ಲಾ ಪ್ರಧಾನ ಕಾರ್ಯದರ್ಶಿಗಳಾದಂಥ ರಾಘವೇಂದ್ರ ಅವರು, ಒ ಬಿ ಸಿ ಜಿಲ್ಲಾ ಪ್ರಧಾನ ಕಾರ್ಯದರ್ಶಿ ಅಂತ ಭಾನುಪ್ರಕಾಶ್ ಅವರು, ಜಿಲ್ಲಾ ಸಂಘಟನಾ ಸಂಚಾಲಕರಾದಂಥ ನಾಗರಾಜ್ ಅವರು, ಮತ್ತು ನಮ್ಮ ಇಲ್ಲಿನ ಪುರಸಭಾ ಸದಸ್ಯರು, ಮತ್ತು ನಮ್ಮ ಹಿರಿಯರಾದಂಥ ಶೇಷಪ್ಪನವರು, ಹನುಮಂತೇಗೌಡರು, ಮಹಿಳಾ ಮೋರ್ಚಾ, ಒ ಬಿ ಸಿ ಮೋರ್ಚಾ, ಮತ್ತು ಈ ಥರ ಎಲ್ಲ ಒ ಬಿ ಸಿ ಮೋರ್ಚಾದ ಎಲ್ಲ ಇವತ್ತು ಅನೇಕ ಬೇರೆ ಬೇರೆ ಸಮಾಜದ ಮುಖಂಡರು ಸಹಿತ ಕಾರ್ಯಕ್ರಮ ಎಲ್ಲರೂ ಬಂದು ನಾವು ಸದಸ್ಯರಾಗಬೇಕು ಅನ್ನೋ ದೃಷ್ಟಿಯಲ್ಲಿ ಚಿಂತನೆಯನ್ನು ಪ್ರಾರಂಭ ಆಗಿದೆ. ಒಟ್ಟಾರೆ ಈ ದೇಶದಲ್ಲಿ ಒ ಬಿ ಸಿ ಮೋರ್ಚಾ ಯಾವುದೇ ಚುನಾವಣೆಯಲ್ಲಿ ನಿರ್ಣಯ, ಯಾವುದೇ ಒಂದು ತಾಲೂಕಲ್ಲಿ ತಗೊಳ್ಳಿ, ಐವತ್ತು ಸಾವಿರಕ್ಕಿಂತ ಅಡಿ ಗಡಿ ದಾಟ್ತಾ ಇದ್ದಾರೆ ಮತದಾರರು ಬಂಧುಗಳು. ಆ ಸಮಾಜನ ನಮ್ಮ ಭಾರತೀಯ ಜನತಾ ಪಾರ್ಟಿ ಸದಸ್ಯತ್ವವನ್ನು ಕೊಡೋದ್ರ ಮುಖೇನ ಭಾರತೀಯ ಜನತಾ ಪಾರ್ಟಿಯ ತೆಕ್ಕೆಗೆ ತರಬೇಕು ಅನ್ನೋ ದೃಷ್ಟಿಯಲ್ಲಿ ನರೇಂದ್ರ ಮೋದಿಜಿಯವರ ನೇತೃತ್ವದಲ್ಲಿ, ಮೂರನೇ ಬಾರಿ ಪ್ರಧಾನಮಂತ್ರಿಗಳಾದಂಥ ನರೇಂದ್ರ ಮೋದಿಯವರ ನೇತೃತ್ವದಲ್ಲಿ ಇದೊಂದು ಚಾಲನೆಯನ್ನು ಸೆಪ್ಟೆಂಬರ್ ಒಂದರಿಂದ ಕೊಟ್ಟಿದೆ. ಆ ಕೊಟ್ಟಿರ್ತಕ್ಕಂಥ ಅವಧಿಯಲ್ಲಿ ಕಳೆದ ಬಾರಿ ಹತ್ತೊಂಬತ್ತರಿಂದ ಇಪ್ಪತ್ತ ಮೂರನೇ ಇಸ್ವಿವರೆಗೂ ದೇಶದಲ್ಲಿ ಹನ್ನೊಂದು ಕೋಟಿ, ರಾಜ್ಯದಲ್ಲಿ ಒಂದು ಕೋಟಿ. ಈಗ ಇಪ್ಪತ್ನಾಲ್ಕರಲ್ಲಿ ಪ್ರಾರಂಭ ಮಾಡ್ತಾ ಇರೋದು ದೇಶದಲ್ಲಿ ಹದಿನೈದು ಕೋಟಿ, ರಾಜ್ಯದಲ್ಲಿ ಹದಿನೈದು ಕೋಟಿ. ಅದರಲ್ಲೂ ವಿಶೇಷವಾಗಿ ರಾಜ್ಯದಲ್ಲಿ ಒ ಬಿ ಸಿ ಮೋ ಸಮಾಜದ ಎಲ್ಲ ಸಮಾಜ ಕಟ್ಟ ಕಡೆ ಸಮಾಜವನ್ನು ಗುರುತಿಸಿ ಎಪ್ಪತ್ತೈದು ಲಕ್ಷ ಸದಸ್ಯತ್ವವನ್ನು ಒ ಬಿ ಸಿ ಮೋರ್ಚಾದ ಸಮಾಜದವ್ರನ್ನೇ ಸದಸ್ಯತ್ವ ಮಾಡಬೇಕು ಅನ್ನೋದೊಂದು ಚಿಂತನೆ ಸಂದೇಶ ಕೊಟ್ಟಿದೆ ಪಾರ್ಟಿ. ಆ ಸಂದೇಶ ಪೂರ್ವಕವಾಗಿ ಇವತ್ತು ಇಲ್ಲಿ ಬಂದು ನಾವು ಸದಸ್ಯತ್ವವನ್ನು ಆಗಲೇಬೇಕು. ಒಬ್ಬ ಕಾರ್ಯಕರ್ತ ಒಂದು ಜವಾಬ್ದಾರಿ ತೆಗೆದುಕೋಬೇಕಾದ್ರೆ ಕನಿಷ್ಠ ನೂರು ಸದಸ್ಯರನ್ನ ದಾಟಲೇಬೇಕು, ಮಾಡಲೇಬೇಕು ಅವರು. ಯಾವುದೇ ಬೂತ್ ಅಧ್ಯಕ್ಷರಾಗಬೇಕಾದ್ರೂ ನಮ್ಮ ಪಾರ್ಟಿಯಲ್ಲಿ ಇದೊಂದು ಸಂದೇಶ. ಹೋಬಳಿ ಅಧ್ಯಕ್ಷರಾಗಬೇಕಾದ್ರೆ, ಹೋಬಳಿ ಜನರಲ್ ಸೆಕ್ರೆಟರಿ ಆಗಬೇಕಾದ್ರೆ, ಟೌನ್ನ ಅಧ್ಯಕ್ಷರಾಗಬೇಕಾದ್ರೆ, ಟೌನ್ ವಾರ್ಡಿನ ಅಧ್ಯಕ್ಷರಾಗಬೇಕಾದ್ರೆ ನೂರು ಜನ ಸದಸ್ಯರನ್ನ ಕಂಪಲ್ಸರಿಗೆ ಮಾಡಲೇಬೇಕು ಅನ್ನೋ ದೃಷ್ಟಿಯಲ್ಲಿ ಪಕ್ಷ ಸೂಚನೆ ಕೊಟ್ಟಿದೆ. ಆ ಸೂಚನೆ ಪ ಪ್ರಯುಕ್ತ ಇವತ್ತು ಇಲ್ಲಿಗೆ ಬಂದು ಸದಸ್ಯತ್ವವನ್ನು ಮಾಡಲೇಬೇಕು. ಪಕ್ಷದ ಸಿದ್ಧಾಂತದಲ್ಲಿ ನಾವೆಲ್ಲ ಇದ್ದೀವಿ, ಆ ಸಿದ್ಧಾಂತಕ್ಕೆ ಒತ್ತು ಕೊಡಬೇಕು. ಪಕ್ಷದ ಸಾರ್ವಜನಿಕರ ಹತ್ತಿರ ಆಗಬೇಕು. ಬರೀ ಚುನಾವಣೆ ಸಂದರ್ಭದಲ್ಲಿ ಹೋದರೆ ಸಾಲದು, ಈ ಮೆಂಬರ್ಶಿಪ್ ಮಾಡುವಂಥ ಸಂದರ್ಭದಲ್ಲೂ ಮತದಾರರನ್ನ ಭೇಟಿ ಮಾಡೋದು, ಅವರ ಸಮಸ್ಯೆಗಳನ್ನ ಪರಿ ಕೇಳೋದು, ಎಲ್ಲೆಲ್ಲಿ ಸಾಧ್ಯವಾಗ್ತದೋ ಅಲ್ಲಿ ಅವರ ಅಧಿಕಾರಿಗಳ ಗಮನಕ್ಕೆ ತಂದು, ಪಕ್ಷಕ್ಕೆ ಗಮನಕ್ಕೆ ತಂದು ಪರಿಹಾರ ಮಾಡುವಂಥದ್ದಕ್ಕೆ ಸರ್ಕಾರದ ಮೇಲೆ ಒತ್ತಡ ತರುವಂಥ ನಿಟ್ಟಿನಲ್ಲಿ ಕೆಲಸ ಆಗಬೇಕು ಅನ್ನೋ ಚಿಂತನೆಯಲ್ಲಿ ಇವತ್ತು ಪ್ರಾರಂಭ ಮಾಡಿದ್ವಿ.
ಎಷ್ಟು ಸದಸ್ಯತ್ವ, ಎಷ್ಟೇ ಗುರಿ ಎಷ್ಟು ಹೊಂದಿದ್ದೀರ ಸರ್, ಎಷ್ಟು ಮಾಡಬೇಕು ತಾಲೂಕಲ್ಲಿ ಅಂತ?
ಇಲ್ಲಿ ಈಗ ನಮ್ಮ ತಾಲೂಕು ಅಧ್ಯಕ್ಷರು ಹದಿನೈದು ಸಾವಿರ ದಾಟಬೇಕು ಅಂತ ಚಿಂತೆ ಮಾಡಿದ್ದಾರೆ. ಇಲ್ಲಿ ನೂರು ಜನ ಸೇರಿದ್ದಾರೆ. ಎಲ್ಲ ಬೇರೆ ನಮ್ಮ ನೂರು ಜನಕ್ಕೆ ಇಲ್ಲೇ ಆಗೋಯ್ತು ಹತ್ತು ಸಾವಿರ ಜನ, ಹತ್ತು ಹತ್ತು ಸಾವಿರ ಜನ ಮೂರು ದಿನದಲ್ಲಿ ನಾವು ಮಾಡ್ತೀವಿ ಅಂತ ಹೇಳಿದ್ದಾರೆ. ಕನಿಷ್ಠ ಇಪ್ಪತ್ತು ಸಾವಿರ ಸದಸ್ಯನ ಈ ತಾಲೂಕಲ್ಲಿ ಮಾಡಲೇಬೇಕು ಅನ್ನೋದು ಪಕ್ಷದ ಅಪೇಕ್ಷೆ ಇದೆ.
ಫ್ರೀನಾ ಸದಸ್ಯತ್ವ? ಫ್ರೀನಾ?
ಫ್ರೀ ಫ್ರೀ ಮಿಸ್ ಕಾಲ್ ಕೊಡೋ ಮುಖೇನ ಫ್ರೀ. ಈಗ ಒಬ್ಬರು ಮಾಡಿಸ್ತೀವಿ, ಮುನಿಕೃಷ್ಣ ಮುನಿಕೃಷ್ಣ ಅಲ್ಲಿ ಹೋಟೆಲ್ ಮೇಲೆ
ಲಕ್ಷ್ಮೀಕಾಂತ್.
ಆನ್ಲೈನ್ ಆನ್ಲೈನ್ ನೂರಾದ್ಮೇಲೆ ಅದು ಆಕ್ಟಿವ್ ಮೆಂಬರ್ ಅಂತ ಅದು ಇದು ಫಿಲಪ್ ಮಾಡ್ತಾರೆ.
ಅಪ್ಲಿಕೇಶನ್
ಭಾರತೀಯ ಜನಪ ಜನತಾ ಪಾರ್ಟಿಗೆ ಬ- ಜಾತೀಯ ವಿಚಾರ ಭಾರತೀಯ ಜನತಾ ಪಾರ್ಟಿ ಮುಖಂಡರಿಗೆ ಮಾಧ್ಯಮದ ಮಾಧ್ಯಮದವರ ಅವಶ್ಯಕತೆ ಐತಾ ಇಲ್ವಾ?
ಭಾರತೀಯ ಜನತಾ ಪಾರ್ಟಿ ಯಾರನ್ನೇ ದೂಷಣೆ ಮಾಡುವಂಥ ಪಾರ್ಟಿ ಅಲ್ಲ, ಯಾರನ್ನೇ ಶೋಷಣೆ ಮಾಡುವಂಥ ಪಾರ್ಟಿ ಅಲ್ಲ. ಎಲ್ಲ ಆ ಮಾಧ್ಯಮದ ಸ್ನೇಹಿತರಿಂದನೇ ಇವತ್ತು ದೇಶದಲ್ಲಿ ನಾವು ಮೂರನೇ ಬಾರಿಗೆ ಚುಕ್ಕಾಣಿ ಹಿಡಿಯೋಕ್ಕೆ ಮುಖ್ಯ ಪಾತ್ರ ಆ ಮಾಧ್ಯಮದ ಸ್ನೇಹಿತರು ಅಂತ ನಾನು ಹೇಳೋದಕ್ಕೆ ಇಷ್ಟಪಡ್ತೀನಿ.
ನಮ್ಮ ತಾಲೂಕಲ್ಲಿ ಮಾಧ್ಯಮದವ್ರನ್ನ ಕಡೆಗಣಿಸ್ತಾರಲ್ಲ ಯಾಕೆ? ಅಧ್ಯಕ್ಷರಾಗಲಿ ಮಿಕ್ ಮಿಕ್ದವ್ರಾಗಲಿ
ಈಗ ಕರೆದಿದ್ದೀವಲ್ಲ,
ಇಲ್ಲ, ನೀವು ಕರಿತೀರಾ ಸರ್?
ಈಗ ಕರೆದಿದ್ದೀರಾ ಸರ್?
ಕಚೇರಿಲೇ ಕರೆದಿದ್ದೀವಲ್ಲ.
ಈಗ
ಹಿಂದಿನ
ಏನಂದರೆ
ಕರ್ದಿದ್ದೀರಾ?
ಘಟನಾವಳಿಗಳು ಪುನರಾವರ್ತನೆ ಆಯ್ತದ ಇಲ್ವೋ?
ಫೋನಲ್ಲಿ ಕೆಲವರು ನಮ್ಮ.
ಹಾಂ,
ಈಗ ತಾವು ಆ್ಯಕ್ಚುಲಾಗಿ ನೀವು ನಿಮ್ಮನ್ನು ನಾವು ಸಾಕಷ್ಟು ವರ್ಷದಿಂದ ನೋಡ್ತಾ ಇದ್ದೀವಿ.
ಈಗ ತಾಲೂಕು ಅಧ್ಯಕ್ಷರು.
ನೀವೆಲ್ಲರನ್ನೂ ಕೂಡ ವಿಶ್ವಾಸಕ್ಕೆ ತಗೋತೀರಾ? ಹಿಂದಿನ ಬೇಡ, ಮುಂದೆ ಕಾಶನ್ ಕೊಡ್ತೀರಾ ಇಲ್ವೋ?
ಯಾವುದೇ ಸಂದರ್ಭದಲ್ಲಿ ಭಾರತೀಯ ಜನತಾ ಪಾರ್ಟಿಯ ಸಾಮಾನ್ಯ ಕಾರ್ಯಕರ್ತರಿಂದ ಹಿಡಿದು ರಾಜ್ಯ ಮಟ್ಟದ ನಾಯಕರಿಂದ ಹಿಡಿದು ಮಾಧ್ಯಮದವ್ರನ್ನ ಪಕ್ಕಕ್ಕಿಡೋ ಪ್ರಶ್ನೆ ಎಲ್ಲ ವಿಶ್ವಾಸಕ್ಕೆ ತೆಗೆದುಕೊಂಡು ಹೋಗ್ತೀವಿ.
ಸರಿ, ಪ್ರತಿಯೊಬ್ಬರೂ ಮಾಡಿಸ್ಕೋಬೇಕಾ? ಹಿಂದೆ ಆಗಿರೋರು?
ಹಿಂದೆ ಆಗಿರೋದಿಲ್ಲ, ಪ್ರತಿಯೊಬ್ಬರು ಹೊಸ ಮಾಡೋದು, ರಿನ್ಯೂವಲ್ ಮಾಡೋದು.
ರಿನಿವಲ್.
ಮೂರು ವರ್ಷಕ್ಕೊಂದ್ಸಾರಿ ಮೆಂಬರ್ಶಿಪ್ ಡ್ರೈವ್, ಮೂರು ವರ್ಷಕ್ಕೊಂದ್ಸಾರಿ ರಾಜ್ಯ ನ್ಯಾಷನಲ್ ಅಧ್ಯಕ್ಷ ಯಾರು ಆಗ್ತಾರೆ, ರಾಜ್ಯ ಅಧ್ಯಕ್ಷ ಯಾರು ಆಗ್ತಾರೆ, ಜಿಲ್ಲಾ.
ಮೂರು ವರ್ಷ. ಹ್ಞೂ.